ಮದುವೆಯ ದಿಬ್ಬಣ. ಮದುವೆಯ ದಿಬ್ಬಣ ಹೊರಟಿತು ನೋಡ, ಮದುವೆಯ ದಿಬ್ಬಣ ಹೊರಟಿತು ನೋಡ, ಶಿವಗಿರಿ ಸನ್ನಿಧಾನದಲ್ಲಿ ಕನ್ಯಾದಾನ ಮಾಡ. ಹಿರಿಯರ ಆಶೀರ್ವಾದ ಬೇಡಿ ಬಂಧು ಮಿತ್ರರ ಸಂಗಮದಲ್ಲಿ ಆಡಿ. ಹಿರಿಯರ ಆಶೀರ್ವಾದ ಬೇಡಿ ಬಂಧು ಮಿತ್ರರ ಸಂಗಮದಲ್ಲಿ ಆಡಿ. ಸಂಸಾರ ಎಂಬ ಸಂಬಂಧದ ನಂಟಿನಲ್ಲಿ ಜೀವನದಲ್ಲಿ ಜೊತೆ ಜೊತೆಯಾಗಿ ಬಾಳಲಿ. ಸಂಸಾರ ಎಂಬ ಸಂಬಂಧದ ನಂಟಿನಲ್ಲಿ ಜೀವನದಲ್ಲಿ ಜೊತೆ ಜೊತೆಯಾಗಿ ಬಾಳಲಿ. ಕೈಯಲ್ಲೊಂದು ಮಗುವ ಹೆತ್ತು ಬಾಳಿಗೊಂದು ನಂಬಿಕೆ ಹೊತ್ತು. ಕೈಯಲ್ಲೊಂದು ಮಗುವ ಹೆತ್ತು ಬಾಳಿಗೊಂದು ನಂಬಿಕೆ ಹೊತ್ತು. ನಿತ್ಯ ದುಡಿದರೆ ಬದುಕು ಸ್ವರ್ಗ, ನಿತ್ಯ ದುಡಿದರೆ ಬದುಕು ಸ್ವರ್ಗ, ಇಲ್ಲದಿದ್ದರೆ ಕುಟುಂಬ ಆಗುವುದು ಪ್ರವರ್ಗ. ಇಲ್ಲದಿದ್ದರೆ ಕುಟುಂಬ ಆಗುವುದು ಪ್ರವರ್ಗ. ಕೂಡಿ ಬಾಳಿದರೆ ಸಕಲವೂ ನಿನ್ನದೇ, ಕೂಡಿ ಬಾಳಿದರೆ ಸಕಲವೂ ನಿನ್ನದೇ, ಬಾಂಧವ್ಯ ಗಳಿಸಬೇಕು ಬೇಡ ಎನ್ನದೆ, ಬಾಂಧವ್ಯ ಗಳಿಸಬೇಕು ಬೇಡ ಎನ್ನದೆ. ಬನ್ನಿ ಬನ್ನಿ ಕುಟುಂಬ ಕಟ್ಟೋಣ, ಬನ್ನಿ ಬನ್ನಿ ಕುಟುಂಬ ಕಟ್ಟೋಣ, ಎಲ್ಲರೂ ಒಟ್ಟಾಗಿ ಮದುವೆಯ ಮಾಡೋಣ, ಎಲ್ಲರೂ ಒಟ್ಟಾಗಿ ಮದುವೆಯ ಮಾಡೋಣ. ಬದುಕು ಹೂವಿನಾಗೆ ಎಂದು ಹಾರೈಸೋಣ, ಬದುಕು ಹೂವಿನಾಗೆ ಎಂದು ಹಾರೈಸೋಣ. ನನ್ನ ಇನ್ನೊಂದು ಕವನದ ಶೀರ್ಷಿಕೆ ಕವಿಗೋಷ್ಠಿ. ನವ ಕವಿಗಳ ಚುಟುಕುಗಳ ಕವಿಗೋಷ್ಠಿ, ನವ ಕವಿಗಳ ಚುಟುಕುಗಳ ಕವಿಗೋಷ್ಠಿ, ಆಗಬೇಕು ಪರಸ್ಪರ ಬಾಂಧವ್ಯದ ಸೃಷ್ಟಿ, ಆಗಬೇಕು ಪರಸ್ಪರ ಬಾಂಧವ್ಯದ ಸೃಷ್ಟಿ. ಹೊಸ ಹಾದಿಗೆ ಈ ಕವಿಗೋಷ್ಠಿಯೇ ಹಿನ್ನುಡಿ, ಹೊಸ ಹಾದಿಗೆ ಈ ಕವಿಗೋಷ್ಠಿಯೇ ಹಿನ್ನುಡಿ, ಕಾವ್ಯ ಕಾಜಾಣರ ಯುವ ಕವನಗಳೇ ಮುನ್ನುಡಿ, ಕಾವ್ಯ ಕಾಜಾಣರ ಯುವ ಕವನಗಳೇ ಮುನ್ನುಡಿ. ಧನ್ಯವಾದಗಳು.
ಇದೀಗ ವೇದಿಕೆಯಲ್ಲಿ ಭೂಮಿಕಾ ಅರಸೀಕೆರೆ, ನಂತರದಲ್ಲಿ ಸಚಿನ್ ಅವರು ತಯಾರಿಯಲ್ಲಿರಬೇಕು.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನನ್ನ ಹೆಸರು ಭೂಮಿಕಾ, ಅರಸೀಕೆರೆಯಿಂದ. ನಾನು ಪ್ರಸ್ತುತ ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ವಿಜ್ಞಾನದಲ್ಲಿ ಎಲೆಗಳ ವಿನ್ಯಾಸಗಳ ಬಗ್ಗೆ ಕೇಳಿರ್ತೀರ ನೀವು ಆಲ್ಮೋಸ್ಟ್, ಸಿರವಿನ್ಯಾಸ ಅಂತ. ಅದನ್ನ ಹೆಣ್ಣಿನ ಜೀವನ ಹೋಲಿಸ್ಕೊಂಡು ಬರ್ತಿದ್ದೀನಿ. ಶೀರ್ಷಿಕೆ ಸಿರವಿನ್ಯಾಸ. ಬಾಂಧವ್ಯಗಳೆಂದು ಎಲೆಯ ಮೇಲ್ಮೈನ ಸಿರವಿನ್ಯಾಸದಂತೆ, ಹೆಣ್ಣೊಬ್ಬಳದರಲ್ಲಿ ಎಲೆಯ ಮೇಲ್ಬೀಳುವ ಇಬ್ಬನಿಯಂತೆ, ಕೆಲವೊಮ್ಮೆ ಜಾಲದಲ್ಲಿ ಸಿಲುಕಿರುವ ಜಾಲಿಕಾ ಸಿರವಿನ್ಯಾಸದಂತೆ, ಇನ್ನೊಮ್ಮೆ ಸಮಾನಾಂತರವಾಗಿರುವ ಸಮಾಂತರ ಸಿರವಿನ್ಯಾಸದಂತೆ, ಇಬ್ಬನಿಯಂತೆ ವಿನ್ಯಾಸಿಕೊಂದುಕೊಳ್ಳುವ ಹೆಣ್ಣೊಬ್ಬಳು ದಿಟ್ಟ ನಾರಿಯಂತೆ. ಇನ್ನೊಂದು ಕವನದ ಶೀರ್ಷಿಕೆ ನನ್ನವನು. ತೋಟದ ಮನೆಯ ಮಹಡಿಯಲ್ಲಿ ಹುಣ್ಣಿಮೆ ಚಂದ್ರನ ಬೆಳಕಲ್ಲಿ ನೀ ತೊಟ್ಟ ಬಿಳಿಯ ವಸ್ತ್ರವೇ ನನ್ನ ನಾಚಿಸೋ ಹುರುಪು. ನಸುಕಿನ ಕತ್ತಲೆಯಲ್ಲಿ ನಿನ್ನ ಸಮೀಪಿಸುವ ಸ್ಪರ್ಶಗಳಲ್ಲಿ ನಿನ್ನ ಮಂದಹಾಸವೇ ಬಿಳಿಯ ಚಂದ್ರನ ನಾಚಿಸೋ ತುಣುಕು. ಇನ್ನೊಂದು ಕವನದ ಶೀರ್ಷಿಕೆ.
ದಯಮಾಡಿ ಸಮಯದ ಅಭಾವ ಇರೋದ್ರಿಂದ ಒಂದೊಂದನ್ನೇ ವಾಚನ ಮಾಡಿ.